ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಗಡಿಮಕುಂಟೆ ಬಳಿ ಹೊಸಪೇಟೆ ಧರ್ಮಸ್ಥಳ ಮಾರ್ಗದ ಸರ್ಕಾರಿ ಬಸ್ ಸ್ಥಗಿತಗೊಳಿಸಿ ಇದೇ ಸೆ 29ರಂದು ಸೋಮವಾರ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಾಮಾಜಿಕ ಹೋರಾಟಗಾರ ಹೊಸಕೆರೆ ಮುಕುಂದ ಅವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಹಗರಿಬೊಮ್ಮನಹಳ್ಳಿ ಡಿಪೋಕ್ಕೆ ಸೇರಿದ ಸರ್ಕಾರಿ ಬಸ್ ಕಳೆದ 45 ದಿನಗಳಿಂದ ಸಂಚಾರ ಸ್ಥಗಿತವಾಗಿದೆ. ಇದರಿಂದ ಧರ್ಮಸ್ಥಳಕ್ಕೆ ತೆರಳುವ ಭಕ್ತರ ಸಮೂಹ ಚಿತ್ರದುರ್ಗ, ದಾವಣಗೆರೆಗೆ ಹೋಗಬೇಕಿದೆ. ಇದನ್ನು ಪ್ರಶ್ನಿಸಿದರೆ ಅಧಿಕಾರಿಗಳು ಸಬೂಬು ನೀಡುತ್ತಿದ್ದಾರೆ. ಸಾರಿಗೆ ಸಚಿವರು ಸ್ಪಂದಿಸಿದರು, ಆದರೆ ಇದುವರೆಗೂ ಆಗಮಿಸಿಲ್ಲ. ಆದ್ದರಿಂದ ಇದೇ ಸೆ 29 ಸೋಮವಾರದಂದು ಗಡಿಮಗುಂಟೆ ಬಳಿ ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ ತಡೆದು ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು.
ರಾಜ್ಯ ರಸ್ತೆ ಸಾರಿಗೆ ಸಂಬಂಧಪಟ್ಟಂತ ಹಗರಿಬೊಮ್ಮನಹಳ್ಳಿ ಸೇರಿದ ರೂಟ್ ನಂಬರ್ 2728ರ ವಾಹನವು 45 ದಿನಗಳಿಂದ ಸ್ಥಗಿತಗೊಳಿಸಿದ್ದು, ಈ ವಾಹನವು ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು, jagalur, Chitradurga, Chikkamagaluru ಮಾರ್ಗವಾಗಿ ಧರ್ಮಸ್ಥಳಕ್ಕೆ ಸಂಚರಿಸುತ್ತದೆ. ಈಗ 45 ನಿಮಿಷಗಳಿಂದ ಇದನ್ನ ಸ್ಥಗಿತಗೊಳಿಸಿ ಪ್ರಯಾಣಿಕರಿಗೆ ಹಾಗೂ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದೆ. ಆದ ಕಾರಣ ಈ ಸಾಕಷ್ಟು ಬಾರಿ ನಾವು ಮನವಿ ಮಾಡಿಕೊಂಡ್ವಿ ಅಧಿಕಾರಿಗಳಿಂದ, ಯಾರು ಕೂಡ ಕೈ ಜೋಡಿಸ್ತಾ ಇಲ್ಲ. ಈ ವಿಚಾರವಾಗಿ ನಾವು ಸಾರಿಗೆ ಸಚಿವರ ಬಳಿ ಕೂಡ ಮನವಿ ಕೊಟ್ಟಿದ್ದೀವಿ. ಅವರು ಕೂಡ ಹೇಳಿದ್ದಾರೆ, ಆದರೂ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆದ ಕಾರಣ ನಾವು ಈ ದಿನ ಮಾನ್ಯ ಪತ್ರಿಕಾ ಮಾಧ್ಯಮ ನಡೆಸಿ ಹಾಗೂ ಪೊಲೀಸ್ ಠಾಣೆಗೆ ತೆರಳಿ ಒಂದು ಮನವಿ ಕೊಟ್ಟು ಸೋಮವಾರದಂದು ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಬಂಧಪಟ್ಟಂತ ಎಲ್ಲ ವಾಹನಗಳನ್ನ ತಡೆಯಲು ನಿಲ್ಲಿಸ್ತೀವಿ ಅಂತ ಈ ಮೂಲಕ ಹೇಳ್ತೀವಿ.
ಈ ಸಂದರ್ಭದಲ್ಲಿ ವಿ ನಾಗೇಂದ್ರಪ್ಪ, ಎಂ ನಾಗರಾಜ್ ಇದ್ದರು.